ಶ್ರೀಕೃಷ್ಣ ದೇವರಾಯರ ಒಂದು ರಥ ಬರ್ತಾ ಇದೆ. ಈ ಶ್ರೀಕೃಷ್ಣ ದೇವರಾಯರ ರಥ ಇಲ್ಲಿ ಯಾಕೆ ಬರ್ತಾ ಇದೆ ಅಂತಂದ್ರೆ, ಈ 16ನೇ ತಾರೀಕು ಶ್ರೀಕೃಷ್ಣ ದೇವರ 555ನೇ ಜಯಂತ್ಯೋತ್ಸವ. ಈ ಕಾರ್ಯಕ್ರಮವನ್ನ ನಮ್ಮ ಕೆಆರ್ ಪುರಂ ಇರ್ತಕ್ಕಂತಹ ಬಲಿಜ ಯುವ ಶಕ್ತಿ ಎಂಬತಕ್ಕಂತಹ ಸಂಘಟನೆ ಕೆಟಿ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಅವರ ಇಡೀ ತಂಡ ಸೇರಿ ಅಲ್ಲಿ ಆಯೋಜನೆ ಮಾಡಿದೆ. ಆ ಒಂದು ಪ್ರಯುಕ್ತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಇಂತಹ ಹಲವು ಜಿಲ್ಲೆಗಳಲ್ಲಿ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನ ಈ ಎಲ್ಲ ಭಾಗಗಳಿಗೂ ಸಹ ಕಳಿಸ್ತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಬಾಗೇಪಲ್ಲಿನಲ್ಲಿ ಈಗ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಅಂತ ಗೊತ್ತಾಯ್ತು. ನಾಳೆ ಬೆಳಗ್ಗೆ ಗೌರಿಬಿದನೂರನ್ನ ಮುಗಿಸ್ಕೊಂಡು ನಂತರ ಇಲ್ಲಿ 4 ಗಂಟೆಗೆ ಸರಿಯಾಗಿ ನಮ್ಮ ಗೌರಿಬಿದನೂರು ರಸ್ತೆಯಲ್ಲಿ ರಥ ಬರ್ತದೆ. ಮರಳು ಸಿದ್ದೇಶ್ವರ ದೇವಸ್ಥಾನ ಹತ್ರ ನಾವೆಲ್ಲರೂ ಇವತ್ತೇನ್ ಇಲ್ಲಿ ಬಂದಿದ್ದೀವಿ, ಎಲ್ಲ ಮುಖಂಡರು ಸಹಸ್ರಾರು ಸಂಖ್ಯೆಯಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ಪ್ರೀತಿಯನ್ನು ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಸೇರಿ ಆ ರಥವನ್ನ ಅಲ್ಲಿ ಬರಮಾಡಿಕೊಂಡು ಅಲ್ಲಿಂದ ನಮ್ಮ ಯೋಗಿ ನಾರಾಯಣ ಯತೀಂದ್ರರ ದೇವಸ್ಥಾನಕ್ಕೆ ಆ ರಥವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನ ಪೂರೈಸಿ ನಂತರ ನಮ್ಮ ಚಿಕ್ಕಬಳ್ಳಾಪುರ ನಗರದ ರಾಜಬೀದಿಗಳಾಗಿರ್ತಕ್ಕಂತಹ ಎಂಜಿ ರಸ್ತೆ ಮತ್ತು ಬಿವಿ ರಸ್ತೆನಲ್ಲಿ ಈ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನ ಮೆರವಣಿಗೆ ಮಾಡಿ ನಂತರ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬಳಿ ಅದನ್ನ ಮುಂದೆ ದೊಡ್ಡಬಳ್ಳಾಪುರಕ್ಕೆ ಕಳಿಸ್ಕೊಡ್ತಕ್ಕಂತ ಕೆಲಸವನ್ನ ಏರ್ಪಾಟು ಮಾಡಿದೀವಿ. ಒಂದ್ ರೀತಿ ಹೆಮ್ಮೆ ಆಗ್ತದೆ, ನಾವೆಲ್ಲರೂ ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಿಕ್ಕೇನೆ ಒಂದು ಹೆಮ್ಮೆ. ಮಹಾನು ಜ್ಞಾನಿಗಳಾದಂತಹ ಯೋಗಿನಾರಾಯಣ ಯತೀಂದ್ರರ ವಂಶಸ್ಥರು ನಾವು ಮತ್ತು ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ನಾವು. ಇಂತಹ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಹೆಮ್ಮೆ ಅಂತ ನಾನಂತೂ ಭಾವಿಸ್ತೇನೆ. ಇಂಥ ಒಬ್ಬ ಮಹಾಪುರುಷನ ಒಂದು ರಥ ಏನು ನಾಳೆ ಬರ್ತಾ ಇದೆ, ಮಾಧ್ಯಮದ ಮುಖಾಂತರ ತುಂಬಾ ಕಡಿಮೆ ಸಮಯ ಇರೋದ್ರಿಂದ ಇವತ್ತು ಹಳ್ಳಿಗಾಡಿನ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಬಲಿಜ ಕುಲ ಬಾಂಧವರಿಗೆ ಮಾಧ್ಯಮದ ಮುಖಾಂತರ ಒಂದು ಮುಕ್ತವಾದಂತಹ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಕೃಷ್ಣ ದೇವರಾಯರ ಒಂದು ರಥ ಏನು ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ಪ್ರತಿಯೊಬ್ಬರು ಸಹ ಭಾಗವಹಿಸಬೇಕು. ವಿಶೇಷವಾಗಿ ಹಳ್ಳಿಗಳಿಂದ ಮತ್ತು ನಗರ ಭಾಗದಿಂದ ಎಲ್ಲ ಬಲಿಜ ಕುಲ ಬಾಂಧವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ವೇದಿಕೆನಲ್ಲೇ ಸಹ ನಾವು ನೋಡಬಹುದು, ಎಲ್ಲ ಪಕ್ಷದವರು ಸಹ ನಾವು ಇಲ್ಲಿದ್ದೀವಿ. ಹಾಗಾಗಿ ಇದು ಜನಾಂಗದ ಕಾರ್ಯಕ್ರಮ, ಶ್ರೀಕೃಷ್ಣ ದೇವರಾಯರ ಕಾರ್ಯಕ್ರಮ ಇದು. ಎಲ್ಲರೂ ಸಹ ಈ ಮಾಧ್ಯಮದ ಮುಖಾಂತರ ಒಂದು ಆಹ್ವಾನವನ್ನ ನೀಡ್ತಾ ಇದ್ದೇವೆ. ದಯಮಾಡಿ ಸಮಯ ಇದ್ದಿದ್ರೆ ನಾವು ಪ್ರತಿ ಹಳ್ಳಿಗೂ ಸಹ ಭೇಟಿ ಕೊಟ್ಟು ತಮ್ಮನ್ನೆಲ್ಲರನ್ನು ಮುಕ್ತವಾಗಿ ಆಹ್ವಾನ ಮಾಡ್ತಾ ಇದ್ವಿ. ಆದ್ರೆ ಸಮಯದ ಅಭಾವ ಇರೋದ್ರಿಂದ ಇವತ್ತು ಮಾಧ್ಯಮದ ಮುಖಾಂತರ ನಮ್ಮೆಲ್ಲರಿಗೂ ಮುಕ್ತವಾಗಿ ಆಹ್ವಾನ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಭಾಗವಹಿಸಿ, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಾನು ಮಾತಾಡ್ತೇನೆ.
ಹೆಸರೇ ಇಲ್ಲ ಇಡೀ ಕರ್ನಾಟಕದಲ್ಲಿ. ಹಂಪಿ ಇಡೀ ಕರ್ನಾಟಕ, ಆಂಧ್ರ ಎರಡು ರಾಜ್ಯಗಳನ್ನ ಸೇರಿಸಿ ಆಳ್ದವರು ಅವರು. ಹಂಪಿ ಅವ್ರ ರಾಜಧಾನಿ ಆಗಿತ್ತು. ಹಂಪಿ ಇವತ್ತು ಕರ್ನಾಟಕದಲ್ಲಿದೆ. ಶ್ರೀಕೃಷ್ಣದೇವರಾಯರ ಪ್ರತಿಮೆ ಆಗಲಿ, ಶ್ರೀಕೃಷ್ಣದೇವರಾಯರ ರಸ್ತೆ ಆಗಲಿ, ಶ್ರೀಕೃಷ್ಣದೇವರಾಯರ ಸಮುದಾಯ ಭವನ ಆಗಲಿ, ಶ್ರೀಕೃಷ್ಣದೇವರಾಯರ ಅಭಿವೃದ್ಧಿ ನಿಗಮ ಆಗಲಿ ಕರ್ನಾಟಕದಲ್ಲಿ ಇದುವರೆಗೆ ಯಾಕೆ ಬಲ್ಬು ನಿದ್ದೆ ಮಾಡ್ತಾ ಇದ್ರ ಅಥವಾ ಬಲ್ಸಿಗೆ ಗೊತ್ತಿರ್ಲಿಲ್ವಾ ಶ್ರೀಕೃಷ್ಣದೇವರ ಬಲ್ಜಿಗೆ?
ನನ್ನ ಪರಿಮಿತಿಯ ಪ್ರಶ್ನೆ ಆದ್ರೆ ನಾನು ಉತ್ತರ ಕೊಡಬಹುದು. ನಿಮ್ಮ ಪ್ರಶ್ನೆ ನನ್ನ ಪರಿಮಿತಿ ದಾಟಿರ್ತಕ್ಕಂತ ಪ್ರಶ್ನೆ ಇದು. ಯಾಕಂದ್ರೆ ಒಂದು ಬಹುಶಃ ಇದ್ರ ಬಗ್ಗೆ ಅವಲೋಕನೆ ಕಮ್ಮಿ ಅಂತ ಕಾಣ್ತದೆ.
ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಕೊಡ್ತೀನಿ ಸರ್. ಕೆಂಪೇಗೌಡರು ನಾಡ್ ಕಟ್ಟಿರೋದು. ಆ ಕೆಂಪೇಗೌಡರಿಗೆ 5,000 ರೂಪಾಯಿ ಯಾವತ್ತೂ ಕೊಟ್ಟವರು ಶ್ರೀಕೃಷ್ಣದೇವರಾಯರು. ಅವರಿಂದ 5,000 ತಂದೆ ಬೆಂಗಳೂರಲ್ಲಿ ನಿರ್ಮಾಣ ಮಾಡಿದ್ರು ಕೆಂಪೇಗೌಡರು. ಇವತ್ತು ಕೆಂಪೇಗೌಡರು ಇಡೀ ರಾಜ್ಯ ವಿಜೃಂಭಿಸ್ತಾ ಇದ್ದಾರೆ, ಒಳ್ಳೇದು, ಅದನ್ನ ನಾವು ವಿರೋಧ ಮಾಡಂಗಿಲ್ಲ. ಅವ್ರಿಗೆ ಹಣ ಕೊಟ್ಟವರು ಶ್ರೀಕೃಷ್ಣದೇವರಾಯರು. ಅವ್ರ ಹೆಸರು ಎಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾ ಇಲ್ಲ. ಅದನ್ನ ಕೇಳೋದಕ್ಕೂ ಕೂಡ ಬಲ್ಜಿಗರಿಗೆ ತಾಕತ್ತಿಲ್ಲ.
ಸರಿ, ಈಗ ನಿನ್ನೆ ತಾನೇ ನಾವು ಸಭೆಯಲ್ಲಿ ಮಾತನಾಡಿದ್ದೇವೆ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಶ್ರೀಕೃಷ್ಣ ದೇವರ ಒಂದು ಪ್ರತಿಮೆಯನ್ನ ನಾವು ಆದಷ್ಟು ಬೇಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿನ್ನೆ ತಾನೇ ಸಭೆಯಲ್ಲಿ ಮಾತನಾಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನ ಕಾರ್ಯಗತಕ್ಕೆ ತರಬೇಕು. ಇವತ್ತು ಮಾಧ್ಯಮದ ಮುಖಾಂತರ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ.ಸಿ. ಸುಧಾಕರ್ ಅವರಲ್ಲಿ ಮತ್ತು ನಮ್ಮ ಸಂಸದರಾಗಿರ್ತಕ್ಕಂತಹ ಕೆ ಸುಧಾಕರ್ ಅವರಲ್ಲಿ, ಶಾಸಕರಾಗಿರ್ತಕ್ಕಂತಹ ಪ್ರದೀಪ್ ಈಶ್ವರ್ ಅವರಲ್ಲಿ, ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಬಲಿಜ ಮುಖಂಡರೆಲ್ಲರೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ಒಳ್ಳೆಯ ಪ್ರತಿಮೆಯನ್ನ ಅನಾವರಣಗೊಳಿಸ್ಲಿಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸಂಪೂರ್ಣ ಸಹಕಾರವನ್ನು ನೀಡಬೇಕು. ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಗತ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಮಾಧ್ಯಮದ ಮುಖಾಂತರ ಹೇಳ್ತೇನೆ.
ಸರ್, ಜಾಗ ಕೊಟ್ಟರು, ಇದುವರೆಗೆ ಆ ಜಾಗ ಏನಾಗಿದೆ ಅಂತ ಗೊತ್ತಿಲ್ಲ. 3 ವರ್ಷ ಹಿಂದೆ 4 ವರ್ಷ ಹಿಂದೆ ಕೈವತ್ತಾದ ನಾವು ಸಮುದಾಯ ತುಂಬಾ ಒಂದು ಜಾಗ, 1 ಎಕರೆ ಜಾಗ ಮಂಜೂರು ಮಾಡಿದ್ರು.
ಹೌದು.
ಇದುವರೆಗೆ ಸಮುದಾಯದವರು ಜಾಗ ತಕ್ಕೊಂಡು ಜಾಗ ಇಲ್ಲ.
ಸರ್, ಇಲ್ಲ ಇಲ್ಲ, ತಕರಾರೇನಿಲ್ಲ. ಅದು ಈಗಾಗಲೇ ಖಾತೆ ನಮ್ಮ ಹೆಸರಿಗೆ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿ ನನಗೆ. ಹೌದು, ಖಾತೆ ನಮ್ಮ ಹೆಸರಿಗೆ ಆಗಿದೆ. ಸೊ ಅದು ಸ್ವಾಧೀನ ಪಡಿಸ್ಕೋಬೇಕು ನಾವು ಜಾಗನ. ಸೊ ಆ ಜಾಗವನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಪ್ರೋಸೆಸ್ ಅಲ್ಲಿ ಇದೀವಿ ಸರ್, ಪ್ರೋಸೆಸ್ ಅಲ್ಲಿ ಇದೀವಿ.
ಇಷ್ಟು ದಿವಸ ಇಬ್ಬರಿದ್ದಾರೆ, ಮೇಲ್ಮನೆಯೊಬ್ರು, ಕೆಳಮನೆಯೊಬ್ರು. ಸದನದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದನ್ನ ನಾನಂತೂ ನೋಡ್ಲಿಲ್ಲ. ಶಾಸಕರಾದವರು ಬಲಿಜ ಅಭಿವೃದ್ಧಿ ನಿಗಮ ಮಾಡಿದ್ರು ಈ ಹಿಂದೆ. ಬಲಿಜ ಅಭಿವೃದ್ಧಿ ನಿಗಮ 5 ಇದುವರೆಗೂ ಕೂಡ ತಂದಿಲ್ಲ. ಸೊ ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಬಂದಿದ್ದು.
ವೈಯಕ್ತಿಕವಾಗಿ ನಾನು ವಿರೋಧ ಪಕ್ಷದಲ್ಲಿದ್ದೀನಿ. ಸೊ ನಾನು ಇದ್ರ ಬಗ್ಗೆ ಹೋರಾಟ ಮಾಡ್ಬೋದು ಅಥವಾ ಇದ್ರ ಬಗ್ಗೆ ಧ್ವನಿ ಎತ್ತಬಹುದು.
ಹೋರಾಟ ಏನಾದ್ರು ಹೇಳ್ಬಿಡಿ ಸರ್,
ಖಂಡಿತ ಖಂಡಿತ, ಮುಂದಿನ ದಿನಗಳಲ್ಲಿ ಹೋರಾಟ ಖಂಡಿತ ಆಗ್ತದೆ.
ಸರ್.
ಸರ್, ಮೆರವಣಿಗೆಗೆ ಈಗ ನಾವು ಏನು ಅಂತಂದ್ರೆ ಈ ಹಲಿಗೆ ಈ ತರದೆಲ್ಲ ಇಟ್ಟು ಒಂದ್ ರೀತಿ ಅಸಭ್ಯ ಆಗಬಾರದು ಅನ್ನೋ ದೃಷ್ಟಿನಲ್ಲಿ ನಾದಸ್ವರ, ಒಳ್ಳೆ ವೀರಗಾಸೆ ಮತ್ತು ಚಂಡೆ ವಾದ್ಯ ಮತ್ತು ವಿಶೇಷವಾಗಿ ಭಜನಾ ತಂಡಗಳು. ನಮ್ಮಲ್ಲಿ ಅನೇಕ ಭಜನಾ ತಂಡಗಳಿದ್ದಾವೆ. ಸುಮಾರು 100ಕ್ಕೂ ಹೆಚ್ಚು ಭಜನಾ ತಂಡಗಳು ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾವೆ. ಇದರ ಜೊತೆಗೆ ಒಂದು ಬ್ಯಾಂಡ್ ಸೆಟ್, ಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್ ಒಂದು. ಸೊ ಈ ರೀತಿ ವಿಭಿನ್ನವಾಗಿ ಕಾರ್ಯಕ್ರಮವನ್ನ ರೂಪಿಸಬೇಕು ಅಂತ ನಾವೆಲ್ಲರೂ ಸಹ ತೀರ್ಮಾನ ಮಾಡಿದ್ದೀವಿ. ನಿನ್ನೆ ಸಭೆ ಮಾಡಿದ್ವಿ, ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಇಲ್ಲಿ ಒಂದು ಶ್ರೀಕೃಷ್ಣ ದೇವರಾಯರಿಗೆ ಗೌರವ ಸಲ್ಲಿಸೋದರ ಜೊತೆಗೆ ಇದು ಯಾಕೆ ಅಂತಂದ್ರೆ ನಾವು ತಮಟೆ ವಾದ್ಯಗಳನ್ನ ಇಟ್ಟುಬಿಟ್ರೆ ಎಲ್ಲೋ ಒಂದ್ ಕಡೆ ಯುವಕರಿಗೆ ಉತ್ತೇಜನ ಕೊಟ್ಟು ಅವರು ಅಸಭ್ಯವಾಗಿ ನಡ್ಕೊಳ್ಳೋದಕ್ಕೆ ದಾರಿ ಆಗ್ತದೆ ಅಂತಕ್ಕಂಥ ಒಂದು ದೃಷ್ಟಿನಲ್ಲಿ ಅದನ್ನ ಅವಾಯ್ಡ್ ಮಾಡಿ ಇವತ್ತು ಒಳ್ಳೆ ಸಭ್ಯ ರೀತಿನಲ್ಲಿ ಶ್ರೀಕೃಷ್ಣ ದೇವರಾಯರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋದು ನಮ್ಮ ಆಲೋಚನೆ ಆಗಿದೆ. ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಸಹ ನಾನು ಮುಕ್ತವಾಗಿ ನಾಳೆ ಕಾರ್ಯಕ್ರಮಕ್ಕೆ ನಾನು ಆಹ್ವಾನವನ್ನ ಕೊಡ್ತಾ ಇದ್ದೇನೆ. ದಯಮಾಡಿ ತಾವು ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ.
ರಾಜ್ಯದಲ್ಲಿ ಕೃಷ್ಣದೇವರಾಯರು ರಾಜರಾಗಿದ್ದರು. ಆಗಿನ ಒಂದು ದಿಸೆಯಿಂದ ಪ್ರತಿ ಒಂದು ರಾಯಲಸೀಮೆಯಲ್ಲಿ ತನ್ನದೇ ಆದಂತಹ ಒಂದು ಕಾರ್ಯರೂಪವನ್ನ ಮಾಡ್ಕೊಂಡು ಬಂದಂತ ಮಹಾರಾಜರು ಕೃಷ್ಣದೇವರಾಯರು. ಅವರ ಒಂದು ಜಯಂತ್ಯೋತ್ಸವನ್ನ ಇವಾಗ ನಾವು ಇದೇ ಪ್ರಥಮ ಬಾರಿಗೆ 555ನೇ ವರ್ಷ ನಮ್ಮ ಕರ್ನಾಟಕದ ಒಂದು ಪ್ರಾಂತ್ಯದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸೇರಿ ನಾಳೆ ಏನು ಮಾನ್ಯ ಶಾಸಕರು ಸಹ ಭಾಗವಹಿಸ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ. ಮಾನ್ಯ ಸಂಸದರು ಯಾರು PC Mohan ಸಾಹೇಬರು, ಹಾಗೆ MS ಸಾಹೇಬರು ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಮಾತಾಡಿದ್ದೀವಿ. ನಾಳೆ 3, 3:30ಗೆ ಮರುಳಸಿದ್ದೇಶ್ವರ ದೇವಸ್ಥಾನದ ಹತ್ರ ಅವರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ನಗರ.